ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷ 2025ರ ಮೇ ತಿಂಗಳಿನ 7ನೇ ತಾರೀಕಿನವರೆಗೂ ರೂಪುಗೊಳ್ಳಲಿರುವ ಚತುಗ್ರಹಿ ರಾಜಯೋಗದ ವಿಶೇಷ ಪ್ರಭಾವಗಳ ಕುರಿತಾಗಿ ಮಾಹಿತಿಯನ್ನು ತಿಳಿದುಕೊಳ್ಳಲಿದ್ದು, ಇಲ್ಲಿ ರೂಪುಗೊಳ್ಳಲಿರುವ ಈ ಚತುಗ್ರಹಿ ಯೋಗದ ವಿಶೇಷ ಪ್ರಭಾವಗಳು ಈಗ ಪ್ರತ್ಯೇಕ ಧನು ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ವೀಕ್ಷಕರೇ, ಇಲ್ಲಿ ಪ್ರಸ್ತುತ ರಾಶಿ ಚಕ್ರದ 12ನೇ ರಾಶಿಯಾಗಿರುವ ಮೀನ ರಾಶಿಯಲ್ಲಿ ಶನಿದೇವನ, ಬುಧದೇವ, ಶುಕ್ರದೇವ ಮತ್ತು ರಾಹು ಗ್ರಹಗಳು ಒಟ್ಟಿಗೆ ಗೋಚರಿಸುತ್ತಲಿವೆ. ಇದರಿಂದಾಗಿ ಇಲ್ಲಿ ಮೀನ ರಾಶಿಯಲ್ಲಿ ಚತುಗ್ರಹಿ ರಾಜಯೋಗದ ನಿರ್ಮಾಣವಾಗಿದೆ. ಈ ರಾಜಯೋಗವು ಬಹುತೇಕ ಮೇ ತಿಂಗಳಿನ 7ನೇ ತಾರೀಕಿನವರೆಗೂ ಮುಂದುವರೆಯಲಿದೆ. ಇಲ್ಲಿ ಮೇ ತಿಂಗಳಿನ 7ನೇ ತಾರೀಕಿನ ದಿನದಂದು ಯಾವಾಗ ಬುಧದೇವನು ಮೀನ ರಾಶಿಯಿಂದ ನಿರ್ಗಮಿಸುತ್ತಾನೋ ಆಗ ಈ ಚತುಗ್ರಹಿ ರಾಜಯೋಗದ ವಿಶೇಷ ಪ್ರಭಾವಗಳು ಕೊನೆಗೊಳ್ಳುತ್ತವೆ. ಆದರೆ ಮೇ ತಿಂಗಳಿನ ಪ್ರಥಮ ಸಪ್ತಾಹದವರೆಗೂ ಖಂಡಿತ ಕೆಲಜಾತಕದವರಿಗೆ ಭರಪೂರ ಶುಭ ಫಲಗಳು ಲಭಿಸಲಿವೆ. ಕಾರಣ, ಇಲ್ಲಿ ಚತುಗ್ರಹಿ ರಾಜಯೋಗವನ್ನ ನಿರ್ಮಾಣ ಮಾಡುತ್ತಲಿರುವ ಈ ನಾಲ್ಕು ಗ್ರಹಗಳು ಬಹುತೇಕ ಶುಭ ಗ್ರಹಗಳೇ ಆಗಿವೆ. ಇಲ್ಲಿ ರಾಹು ಗ್ರಹದ ಪ್ರಭಾವಗಳು ಕೆಲ ಬಾರಿ ನಕಾರಾತ್ಮಕವಾಗಿರಲಿವೆಯಾದರೂ ಇಲ್ಲಿ ಶುಕ್ರ, ಶನಿ ಮತ್ತು ಬುಧನ ಪ್ರಖರತೆಯಿಂದಾಗಿ ರಾಹುವಿನ ನಕಾರಾತ್ಮಕತೆಯೂ ಕೂಡ ಕ್ಷೀಣಿಸಲಿದೆ. ಹೀಗಾಗಿ ಇಲ್ಲಿ ಚತುಗ್ರಹಿ ರಾಜಯೋಗದ ಜೊತೆಗೆ ಇತರೆ ಕೆಲ ರಾಜಯೋಗಗಳು ಪ್ರತ್ಯೇಕ ಜಾತಕವರಿಗೂ ಭರಪೂರ ಶುಭ ಫಲಗಳನ್ನು ಕರುಣಿಸಲಿವೆ. ಇಲ್ಲಿ ಬಹುತೇಕ ಜಾತಕದವರು ಮುಂದಿನ ಹಲವು ದಿನಗಳವರೆಗೂ ಧನಧಾನ್ಯದಿಂದ ಪರಿಪೂರ್ಣವಾಗಿ ಕಂಡು ಬರಲಿದ್ದಾರೆ. ಹಾಗಾದರೆ ಬನ್ನಿ, ಇಲ್ಲಿ ಮೀನರಾಶಿಯಲ್ಲಿ ರೂಪುಗೊಂಡಿರುವ ಚತುಗ್ರಹಿ ರಾಜಯೋಗವು ಮೇ ತಿಂಗಳಿನ 7ನೇ ತಾರೀಕಿನವರೆಗಿನ ಸಮಯದಲ್ಲಿ ಪ್ರತ್ಯೇಕ ಧನು ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವೀಕ್ಷಕರೇ, ಇಲ್ಲಿ ಪ್ರಸ್ತುತ ರೂಪುಗೊಂಡಿರುವ ಚತುಗ್ರಹಿ ರಾಜಯೋಗವು ಮೀನರಾಶಿಯ ಮೂಲಕ ಧನು ರಾಶಿಯ ಚತುರ್ಥ ಭಾವದ ಮೇಲೆ ಪ್ರಖರತೆಯನ್ನ ಬೀರಲಿದೆ. ಹೀಗಾಗಿ ಇಲ್ಲಿ ಮೇ ತಿಂಗಳಿನ 7 ಮೇ ತಾರೀಕಿನವರೆಗೂ ಭಾರಿ ಅದೃಷ್ಟದ ಫಲಗಳು ಲಭಿಸಲಿವೆ. ಈ ವಿಶೇಷ ಸಮಯಾವಧಿಯಲ್ಲಿ ನೀವು ಬಹುತೇಕ ಆರ್ಥಿಕ ಸದೃಢತೆಯನ್ನು ಹೊಂದಬಹುದಾಗಿದೆ. ಇಲ್ಲಿ ನಿಮ್ಮೆಲ್ಲ ಆರ್ಥಿಕ ಸಂಕಷ್ಟಗಳು ದೂರಗೊಳ್ಳುವ ಮೂಲಕ ನೀವು ಖಂಡಿತ ಮಹಾ ಸಮೃದ್ಧಿಯ ಯೋಗವನ್ನು ಹೊಂದಲಿದ್ದೀರಿ. ಈ ವಿಶೇಷ ಅವಧಿಯಲ್ಲಿ ನೀವು ಯಾವೆಲ್ಲ ಯೋಜನೆಗಳಲ್ಲಿ ಕೈ ಹಾಕುವಿರೋ ಆ ಎಲ್ಲ ಯೋಜನೆಗಳು ವಿಶೇಷ ರೀತಿಯ ಸಫಲತೆಯನ್ನು ಒದಗಿಸಲಿವೆ. ವಿಶೇಷವೆಂದರೆ ಈ ಅವಧಿಯಲ್ಲಿ ವ್ಯಾಪಾರ ವಹಿವಾಟಿನ ಕಾರಕ ಗ್ರಹನಾಗಿರುವ ಬುಧದೇವನು ಸಹ ನಿಮಗೆ ವ್ಯಾಪಾರ ಕ್ಷೇತ್ರದಲ್ಲಿ ಭರಪೂರ ಸಹಕಾರ ನೀಡಲಿದ್ದಾನೆ. ಜತೆಗೆ ಆರ್ಥಿಕತೆಯ ಮೇಲೆ ಶುಕ್ರದೇವನ ವಿಶೇಷ ಅನುಗ್ರಹವಿರುವುದು ನಿಮ್ಮ ಆರ್ಥಿಕತೆಯಲ್ಲಿ ಸದೃಢತೆಯನ್ನು ಒದಗಿಸಬಹುದಾಗಿದೆ. ಇಲ್ಲಿ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಎಲ್ಲರ ಸಹಕಾರದ ಜತೆಗೆ ಪದೋನ್ನತಿ, ವೇತನ ವೃದ್ಧಿಯ ಶುಭ ಮುನ್ಸೂಚನೆಗಳು ಕೂಡ ಖಂಡಿತ ದೊರಕಲಿವೆ. ಅಲ್ಲದೆ ಇಲ್ಲಿ ಬುಧನ ಅನುಗ್ರಹದ ಕಾರಣದಿಂದಾಗಿ ನೀವು ಈ ಅವಧಿಯಲ್ಲಿ ನಿಮ್ಮ ಪ್ರತಿಯೊಂದು ಯೋಜನೆಗಳಲ್ಲಿ ಅತ್ಯಂತ ಪ್ರಖರತೆಯಿಂದ ಕಾರ್ಯನಿರ್ವಹಿಸುವಂತೆ ಕಂಡು ಬರಲಿದ್ದೀರಿ. ಹಾಗೆ ಇಲ್ಲಿ ನೀವು ನಿಮ್ಮ ಅಧೀನ ಕರ್ಮಚಾರಿಗಳನ್ನು ಸಹ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರನ್ನು ಸದಾ ನೀವು ಪ್ರೇರೇಪಿಸುತ್ತಲೇ ಇರಲಿದ್ದೀರಿ.
ಇಲ್ಲಿ ನಿಮ್ಮ ಅಧೀನ ಕರ್ಮಚಾರಿಗಳು ನಿಮ್ಮ ವಿಶೇಷ ಪ್ರೇರಣೆಯಿಂದಾಗಿ ಅತ್ಯಂತ ವೇಗದ ರೀತಿಯಲ್ಲಿ ಕಾರ್ಯನಿರ್ವಹಿಸಬಲ್ಲವರಾಗಿ ಕಂಡುಬರಲಿದ್ದಾರೆ. ಅಲ್ಲದೆ ಅವರ ಕಾರ್ಯಚಟುವಟಿಕೆಯ ವ್ಯಾಪ್ತಿಯೂ ಕೂಡ ಈ ಅವಧಿಯಲ್ಲಿ ಖಂಡಿತ ವೃದ್ಧಿಗೊಳ್ಳಲಿದೆ. ಜತೆ ಜತೆಗೆ ಇಲ್ಲಿ ನೀವು ನಿಮ್ಮ ಸಹರ್ಮಿಗಳೊಂದಿಗೆ ಉತ್ತಮ ಸಂಬಂಧವನ್ನು ಹೊಂದಿರಲಿದ್ದೀರಿ. ಅವರ ವಿಶೇಷ ಸಹಕಾರವನ್ನು ಸಹ ನೀವು ಇಲ್ಲಿ ಹೊಂದಿರಲಿದ್ದೀರಿ. ಹೀಗಾಗಿ ಈ ಅವಧಿಯಲ್ಲಿ ನೀವು ನಿಮ್ಮ ಕಾರ್ಯಸ್ಥಳದಲ್ಲಿ ಎಲ್ಲರಿಗಿಂತಲೂ ಒಂದು ಹೆಜ್ಜೆ ಮುಂದೆ ಇರಲಿದ್ದು, ಇದು ಎಲ್ಲರ ಆಶ್ಚರ್ಯಕ್ಕೂ ಕಾರಣವಾಗಬಹುದಾಗಿದೆ. ಇಲ್ಲಿ ಮುಂದಿನ ಕೆಲ ದಿನಗಳವರೆಗೂ ನಿಮಗೆ ವಿದೇಶಕ್ಕೆ ಸಂಬಂಧಿ ಬಹುತೇಕ ಕಾರ್ಯಗಳು ಹೆಚ್ಚು ಹೆಚ್ಚು ಲಾಭವನ್ನು ಕರುಣಿಸಲಿವೆ. ವಿಶೇಷವಾಗಿ ಇಲ್ಲಿ ವಿದೇಶಿಯ ಕಂಪನಿಯಲ್ಲಿ ಕಾರ್ಯನಿರ್ವಹಿಸುತ್ತಲಿರುವ ಜಾತಕದವರು ಸೇರಿ ವಿದೇಶದಲ್ಲಿದ್ದುಕೊಂಡು ನೌಕರಿಯ ಮಾಡುತ್ತಲಿರುವ ಜಾತಕದವರಿಗೆ ಅನೇಕ ರೀತಿಯ ಸಫಲತೆ ಕೈಗೆಟುಕಲಿದೆ. ಇಲ್ಲಿ ನಿಮ್ಮ ವೃತ್ತಿಯಲ್ಲಿ ಜೀವನದಲ್ಲಿ ಹೆಚ್ಚು ಸಕ್ರಿಯತೆ ಕಂಡು ಬರಲಿದ್ದು, ಇಲ್ಲಿ ಪ್ರಗತಿಗಾಗಿ ನೀವು ಈ ಅವಧಿಯಲ್ಲಿ ಅನೇಕ ಉತ್ತಮ ಅವಕಾಶಗಳನ್ನು ಸಹ ಹೊಂದಲಿದ್ದೀರಿ. ಇನ್ನು ಇದರ ಜತೆ ಜತೆಗೆ ಈ ವಿಶೇಷಾವಧಿಯಲ್ಲಿ ನಿಮ್ಮ ವ್ಯಾಪಾರ ವಹಿವಾಟಿನಲ್ಲಿಯೂ ಖಂಡಿತ ವಿಶೇಷ ಪ್ರಗತಿ ಕಂಡು ಬರಬಹುದಾಗಿದೆ. ಇಲ್ಲಿ ಅನೇಕ ಜಾತಕದವರು ತಮ್ಮ ವ್ಯಾಪಾರದ ವಿಸ್ತಾರ ಜತೆಗೆ ಹೊಸ ವ್ಯಾಪಾರದ ಯೋಜನೆಗಳನ್ನು ಸಹ ಪ್ರಾರಂಭಿಸಬಲ್ಲವರಾಗಿ ಕಂಡುಬರಲಿದ್ದಾರೆ. ಇಲ್ಲಿ ಬುಧದೇವನ ಚಾಣಾಕ್ಷತನ ಮತ್ತು ಬುಧನ ಸಂವಹನ ಕೌಶಲ್ಯದಿಂದಾಗಿ ನೀವು ವ್ಯಾಪಾರ ಕ್ಷೇತ್ರದಲ್ಲಿ ಸಾಕಷ್ಟು ಬಿಗಿ ಹಿಡಿತವನ್ನು ಹೊಂದಲಿದ್ದೀರಿ. ಅಲ್ಲದೆ ಇಲ್ಲಿ ನಿಮಗೆ ಶುಕ್ರದೇವನು ಅತ್ಯಾಕರ್ಷಕ ವ್ಯಕ್ತಿತ್ವವನ್ನು ಕರುಣಿಸಲಿದ್ದು, ಹೀಗಾಗಿ ಇಲ್ಲಿ ನಿಮ್ಮ ವ್ಯಾಪಾರದಲ್ಲಿ ನೀವು ಖಂಡಿತ ಎಲ್ಲರ ಆಕರ್ಷಣೆಗೆ ಕಾರಣರಾಗಲಿದ್ದೀರಿ. ಇಲ್ಲಿ ಸೂರ್ಯದೇವನ ಕಾರಣದಿಂದಾಗಿ ಸರ್ಕಾರಿ ನೌಕರಿಯಲ್ಲಿಯೂ ಪ್ರಗತಿ ಮತ್ತು ಸರ್ಕಾರದೊಂದಿಗೆ ಹೊಂದಿರುವ ವ್ಯವಹಾರಿಕ ಸಂಬಂಧಗಳು ಕೂಡ ಸದೃಢಗೊಳ್ಳಬಹುದಾಗಿದೆ. ಈ ವಿಶೇಷ ಅವಧಿಯಲ್ಲಿ ನೀವು ನಿಮ್ಮ ವಾಣಿಯಿಂದಾಗಿ ಇತರರನ್ನು ಆಕರ್ಷಿಸಲಿದ್ದು, ಹೊಸ ಹೊಸ ಯೋಜನೆಗಳಿಗೂ ಭಾಜನರಾಗಲಿದ್ದೀರಿ. ಇಲ್ಲಿಯವರೆಗೂ ನಿಮಗೆ ಆಯಾ ಯೋಜನೆಗಳಲ್ಲಿ ತೊಡಗಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲವೋ ಆ ಎಲ್ಲ ಯೋಜನೆಗಳು ತನ್ನಿಂದ ತಾನೇ ನಿಮಗೆ ಲಭಿಸಲಿವೆ. ಇನ್ನು ಸಂಬಂಧಗಳ ದೃಷ್ಟಿಯಿಂದಲೂ ಈ ವಿಶೇಷ ಸಮಯ ಸಾಕಷ್ಟು ಉತ್ತಮವಾಗಿ ಕಂಡು ಬರಲಿದೆ. ಇಲ್ಲಿ ನಿಮ್ಮಲ್ಲಿರುವ ವಿಶೇಷ ಪ್ರಕೃತಿಯು ಮನೆ ಪರಿವಾರದಲ್ಲಿ ಸಕಾರಾತ್ಮಕತೆಯನ್ನು ಉಂಟು ಮಾಡಲಿದೆ. ಇಲ್ಲಿ ನೀವು ನಿಮ್ಮ ಸಂಬಂಧಗಳನ್ನು ಹೆಚ್ಚು ಜತನದಿಂದ ಕಾಯ್ದುಕೊಳ್ಳುವುದರ ಮೂಲಕ ಎಲ್ಲರನ್ನೂ ಒಟ್ಟಿಗೆ ಕೊಂಡೊಯ್ಯಲಿದ್ದೀರಿ. ಇದರ ಪರಿಣಾಮ ನಿಮ್ಮ ವೈವಾಹಿಕ ಜೀವನದ ಮೇಲೂ ಕಂಡುಬರಲಿದೆ. ಇಲ್ಲಿ ನಿಮ್ಮ ವೈವಾಹಿಕ ಮತ್ತು ಪ್ರೇಮ ಜೀವನದಲ್ಲಿ ಹೆಚ್ಚು ಮಾಧುರ್ಯತೆಯ ಅನುಭೂತಿ ಈಗ ಖಂಡಿತ ಉಂಟಾಗಲಿದೆ. ಒಟ್ಟಾರೆಯಾಗಿ ಇಲ್ಲಿ ರೂಪುಗೊಂಡಿರುವ ರಾಜಯೋಗವು ನಿಮಗೆ ಭರಪೂರ ಶುಭ ಫಲಗಳನ್ನು ಪ್ರದಾನ ಮಾಡಲಿದ್ದು, ಇಲ್ಲಿ ನೀವು ಎಲ್ಲ ರೀತಿಯ ಸುಖ ಸೌಲಭ್ಯಗಳಿಂದ ಪರಿಪೂರ್ಣರಾಗಿ ಕಂಡುಬರಲಿದ್ದೀರಿ. ಹೀಗಾಗಿ ಇಲ್ಲಿ ಈ ವಿಶೇಷ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು. ವೀಕ್ಷಕರೇ, ಪ್ರಸ್ತುತ ಮೀನ ರಾಶಿಯಲ್ಲಿ ರೂಪುಗೊಂಡಿರುವ ಚತುಗ್ರಹಿ ರಾಜಯೋಗದ ವಿಶೇಷ ಪ್ರಭಾವಗಳು ಇಲ್ಲಿ ಪ್ರತ್ಯೇಕ ಧನು ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದರ ವಿಶೇಷ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.